ಚುಕ್ಕೆ ಗುರುತಿನ ಸಂಖ್ಯೆ 312ನ್ನು ಹಿಂದುಳಿದ ವರ್ಗ ಸನ್ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರನ್ನು ಕೇಳುತ್ತಿದ್ದೇನೆ.
ಉತ್ತರ ಬಂದಿದೆ.
ಉತ್ತರವನ್ನು ಒದಗಿಸಲಾಗಿದೆ. ಸಭಾಪತಿಗಳು, ಸಾರಿ.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರ 4 ಪೇಜಿಂದು ಕೊಟ್ಟಿದ್ದಾರೆ. ಅದಕ್ಕೊಂದೆರಡು ಪೇಜು ಎನ್ಕ್ಲೋಸರ್ ಇದೆ. ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ 50ರಿಂದ 55ರಷ್ಟು ಬಡ ಕುಟುಂಬಗಳು, ಬಡತನ ಮತ್ತು ತೀರಾ ಬಡತನದಲ್ಲಿರ್ತಕ್ಕಂಥ ಕುಟುಂಬಗಳು ಹಿಂದುಳಿದವರು ಮತ್ತು ತೀರಾ ಹಿಂದುಳಿದ ಸಮುದಾಯಕ್ಕೆ ಸಂಬಂಧಪಟ್ಟವರಾಗಿರ್ತಾರೆ. ಹಿಂದುಳಿದವರು ಮತ್ತು ತೀರಾ ಹಿಂದುಳಿದವರು ಅಂದರೆ ಅವರಿಗೆ ಕೂಲಿ ಮಾಡಿ ವಲಸೆ ಹೋಗಿ ತಮ್ಮ ಬದುಕನ್ನು ನಡೆಸ್ತಾ ಇರ್ತಾರೆ. ಪ್ರತಿದಿನ ಬದುಕಿನೊಂದಿಗೆ ಅವರು ಹೋರಾಟ ಮಾಡ್ತಾ ಇರ್ತಾರೆ. ಪ್ರತಿದಿನ ಹಲವಾರು ಅವಮಾನಗಳನ್ನು ಸಹಿಸಿಕೊಂಡು ತಮ್ಮ ಜೀವನ ನಡೆಸ್ತಾ ಇರ್ತಾರೆ. ನಮ್ಮ ಜೀವನ ಈ ರೀತಿ ಆಯಿತು, ನಮ್ಮ ಮಕ್ಕಳ ಜೀವನ ಆದರೂ ಸರಿಯಾಗಿ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಅವರು ಮಕ್ಕಳಿಗೆ ಇವತ್ತು ಶಿಕ್ಷಣಕ್ಕೆ ಕಳಿಸ್ತಾ ಇದ್ದಾರೆ, ಶಾಲೆಗೆ ಕಳಿಸ್ತಾ ಇದ್ದಾರೆ. ಸೊ ಹೀಗಾಗಿ ಬಡವರು ತಮ್ಮ ಮಕ್ಕಳು ಶಾಲಾ ಕಾಲೇಜುಗಳಿಗೆ ಕಳಿಸ್ತಾ ಇರೋದ್ರಿಂದ ಅವರು ಅನಿವಾರ್ಯವಾಗಿ ವಸತಿ ಶಾಲೆಗಳನ್ನು ನೆಚ್ಕೊಂಡಿದ್ದಾರೆ ಅಥವಾ ಹಾಸ್ಟೆಲ್ಗಳನ್ನು ನೆಚ್ಕೊಂಡಿದ್ದಾರೆ. ಇವತ್ತು ಹಾಸ್ಟೆಲ್ಗಳು ನಾವು ಕತೆ ನೋಡಿದರೆ ತುಂಬ ಗಂಭೀರವಾಗಿರ್ತಕ್ಕಂಥ ಕತೆ ಇದೆ. ಇದು ಬಹಳ ದಿವಸಗಳಿಂದ ನಡೀತಾ ಇದೆ. ಸನ್ಮಾನ್ಯ ಸಚಿವರು ಸಹ ಹಿಂದುಳಿದ ವರ್ಗಗಳಿಗೆ ಸೇರಿದವರಾಗಿರೋದ್ರಿಂದ, ಬಹಳ ಸ್ಪಿರಿಟೆಡ್ ಆಗಿರ್ತಕ್ಕಂಥ ಶಾಸಕರು ಇರೋದ್ರಿಂದ, ಮಂತ್ರಿಗಳು ಇರೋದ್ರಿಂದ, ಯಾಕಂದರೆ ನಮ್ಮ ಮಂತ್ರಿಗಳಿಗೆ ಬಹಳ ಸ್ಪಿರಿಟೆಡ್ ಆಗಿ ಮುಂದೆ ಬರ್ತಾ ಇರ್ತಾರೆ. ಹಾಗಾಗಿ ಈ ಹಳೆಯ ಕಟ್ಟಡಗಳಲ್ಲಿರ್ತಕ್ಕಂಥ ವಸತಿ ನಿಲಯಗಳು ಮತ್ತು ಹೊಸ ಕಟ್ಟಡಗಳ ವಸತಿ ನಿಲಯಗಳು, ಹಳೆಯ ಕಟ್ಟಡಗಳು ನಾವು ನೋಡಿದರೆ ಸೋರ್ತಾ ಇದ್ದಾವೆ, ಗೋಡೆಗಳಲ್ಲೆಲ್ಲ ನೀರು ಬರ್ತಾ ಇರ್ತದೆ, ಕತ್ತಲಾಗಿರ್ತದೆ, ಮಕ್ಕಳಿಗೆ ಓದೋದಕ್ಕೆ ಆಗೋದಿಲ್ಲ ಮತ್ತು ಶೌಚಾಲಯಗಳ ಬಗ್ಗೆ ಅಂತೂ ನಾವು ಹೇಳೋ ಪರಿಸ್ಥಿತಿಯಲ್ಲಿ ಇಲ್ಲ. ಇನ್ನು ಹೊಸ ಕಟ್ಟಡಗಳು ಕಟ್ಟಿದ್ದಾರೆ ಸರ್. ಆದರೆ ಹೊಸ ಕಟ್ಟಡಗಳಲ್ಲಿ ಸಮಸ್ಯೆಗಳು ಏನಿದೆ, ಪ್ರತಿಯೊಂದು ಹಾಸ್ಟೆಲ್ಗೆ ಹೋದಾಗ ಮೂಲಭೂತವಾಗಿ ಬರ್ತಕ್ಕಂಥ ಸಮಸ್ಯೆ ಅಂದರೆ ಊಟದ ಸಮಸ್ಯೆ. ಕನಿಷ್ಠ ಊಟ ಮಾಡ್ತಕ್ಕಂಥ ಅನ್ನವನ್ನು ನಾವು ಸರಿಯಾಗಿ ಕೊಡದೇ ಇರತಕ್ಕಂಥ ಸ್ಥಿತಿಯಲ್ಲಿ ನಾವಿದ್ದೇವೆ. ಕುಡಿಯಲು ಶುದ್ಧ ನೀರಿಲ್ಲ. ಆಮೇಲೆ ಅರೆಬೆಂದ ಕೊಳೆತಾಗ ಕಾಯಿ ಪಲ್ಯ ಅಥವಾ ಕೀಟಗಳು ಇರ್ತಕ್ಕಂಥ ಆಹಾರಧಾನ್ಯಗಳು, ಆಮೇಲೆ ಶೌಚಾಲಯಗಳು ಗಬ್ಬೆದ್ದು ನಾರ್ತಾ ಇದ್ದಾವೆ, ಬಿಸಿ ನೀರಿನ ಕೊರತೆ ಇದೆ, ಕಂಪ್ಯೂಟರ್ ಇಲ್ಲ, ಗ್ರಂಥಾಲಯಗಳಿಲ್ಲ.
ಎಲ್ಲ ಸರಿ ಇಲ್ಲ ಅಂತ ಹೇಳಿ ಉತ್ತರ ಹೇಳವ್ರು.
ಈ ರೀತಿಯಾಗಿ ಓದಬೇಕಾಗಿರ್ತಕ್ಕಂಥ ಪೂರಕ ವಾತಾವರಣದ ಸಮಸ್ಯೆಗಳಿದ್ದಾವೆ.
ಸಾಬಣ್ಣ, ಒಟ್ಟು ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳಿ.
ಅದಕ್ಕೆ ಅವರು ಉತ್ತರ ಕೊಡಲಿ ಅಂತ ಸರ್.
ಹೇಳಿ, ಉತ್ತರ ಹೇಳಿ.
ಹೇಳಿ.
ಮಾನ್ಯ ಸಭಾಪತಿಗಳೇ, ಸಾಬಣ್ಣವರು ಹಾಸ್ಟೆಲ್ ವಿಚಾರದಾಗ ಹಿಂದುಳಿದ ಮಕ್ಕಳ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಪ್ರಸ್ತಾಪವನ್ನು ಮಾಡಿದ್ದಾರೆ. ಆದರೆ ಈಗಾಗಲೇ ಹಿಂದೆ ತಾಲೂಕಾ ಮಟ್ಟದ ಟೆಂಡರ್ಗಳನ್ನು ಮಾಡ್ತಾ ಇದ್ವಿ. ಅದು ಕೆಲವೊಂದಿಷ್ಟು ತೊಂದರೆಗಳು ಇದ್ದಾವೆ ಅಂತ ನಮಗೂ ಮನವರಿಕೆ ಆಗಿದೆ ಮಾನ್ಯ ಅಧ್ಯಕ್ಷರೇ, ಸಭಾಪತಿಗಳೇ.
10 ನಿಮಿಷ ಆಮೇಲೆ ಓಡ್ತಾರೆ.
ಅದನ್ನ ಗಮನದಲ್ಲಿ ಇಟ್ಕೊಂಡು ಈಗಾಗಲೇ ಏನು ನೀವು ಹಾಸ್ಟೆಲು ಸೋರ್ತಾ ಇದೆ ಮತ್ತು ಶೌಚಾಲಯದ ಬಗ್ಗೆ ಹೇಳಿದರೆ, ಈಗಾಗಲೇ 150 ಕೋಟಿ ರೂಪಾಯಿ ಹಿಂದೆ ಹೋದ ವರ್ಷ ನಾವು ಕೊಟ್ಟು ಈಗಾಗಲೇ ರಿಪೇರಿ ಕೆಲಸವನ್ನು ಮಾಡಿಸ್ತಾ ಇದ್ವಿ.
ಕೊಡಿ. ಲಕ್ಷ್ಮಣ ಸಾರ್ ಕೊಡಿ.
ಎಲ್ಲಿ ಯಾವ್ಯಾವ ಹಾಸ್ಟೆಲ್ಗಳು ಆ ಸ್ಥಿತಿಗಳಿಗಿದೆ ಇದಾವೆ ಅನ್ನೋದನ್ನು ತೆಗೆದುಕೊಂಡು ರಾಜ್ಯದ ನಮ್ಮೇನು
ಕೊಡಿ. ಬಂದಿರು ಲಕ್ಷ್ಮಣ ಯಾರ?
2000 ನಮ್ಮ 446 ಹಾಸ್ಟೆಲ್ಗಳೇನಿದಾವೆ ಅವನ್ನ ಈಗಾಗಲೇ ಅದಕ್ಕೆ ಎಲ್ಲವೂ ಶೌಚಾಲಯಗಳನ್ನು ರಿಪೇರಿ ಮಾಡಲಿಕ್ಕೆ, ಹಾಸ್ಟೆಲ್ಗಳ ರಿಪೇರಿ ಮಾಡಲಿಕ್ಕೆ ಈಗಾಗಲೇ ಕ್ರಮವನ್ನು ವಹಿಸಿದ್ವಿ.
ಹೋಗಿ
ಅದ್ರ ಜೊತೆಗೆ ಭಾಳ ಮುಖ್ಯವಾಗಿದ್ದು ನೀವು ವಿಚಾರವನ್ನು ಎತ್ತಿದ್ರೆ ಯಾವುದಂದ್ರೆ ಊಟದ ವಿಚಾರದಲ್ಲಿ. ಊಟದ ವಿಚಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಬಂದ ಮೇಲೆ ವಿಶೇಷವಾಗಿ ಎಲ್ಲ ಹಿಂದುಳಿದ ವರ್ಗ ಇರ್ಬೋದು, SC, ST, ಅಲ್ಪಸಂಖ್ಯಾತರು, ಇವರೆಲ್ಲ ಅಧಿಕಾರಿಗಳನ್ನು ಮತ್ತು ಮಂತ್ರಿಗಳನ್ನು ಕರೆದು ವಿಶೇಷವಾಗಿ ಊಟದ ವಿಚಾರದೊಳಗೆ ಮತ್ತು ಅದಕ್ಕೆ ಹೆಚ್ಚಿನ ಗುಣಮಟ್ಟದ ವಿಚಾರವನ್ನು ಮಾಡಬೇಕಂದಾಗ ನಾವೆಲ್ಲರೂ ಎಲ್ಲ ಇಲಾಖೆಯವರು ಮುಖ್ಯಮಂತ್ರಿಗಳ ಹತ್ರ ಪ್ರಸ್ತಾಪವನ್ನು ಮಾಡಿದ್ವಿ. ಅದಕ್ಕೆ ನಾನು ನನ್ನ ಇಲಾಖೆಯಿಂದ ನಾನು ಹೇಳಿದೆ, ಈ ತಾಲೂಕಾ ಮಟ್ಟದ ಟೆಂಡರ್ ಮಾಡೋದ್ರಿಂದ ಈ ದಲ್ಲಾಳಿಗಳದ್ದು ಬಹಳ ತೊಂದರೆ ಆಗ್ತಾ ಇದೆ, ಅದಕ್ಕೆ ಜಿಲ್ಲಾ ಮಟ್ಟದ ಟೆಂಡರನ್ನು ಮಾಡಬೇಕು. ಜಿಲ್ಲಾ ಮಟ್ಟದ ಟೆಂಡರ್ ಮಾಡೋದ್ರ ಜೊತೆಗೆ ನಾವು ಈಗಾಗಲೇ ಟೆಂಡರನ್ನು ಕರೆದಿದ್ದೀವಿ. 6ರಿಂದ 7 ಜಿಲ್ಲೆಗಳ ಟೆಂಡರ್ ಫ್ಲೋಟ್ ಮಾಡಿದ್ವಿ. ಇನ್ನು ಕೆಲವೊಂದಿಷ್ಟು 10 ವರ್ಷ, 15 ವರ್ಷ, ವರ್ಷ ವರ್ಷ ಕೆಲವೊಂದಿಷ್ಟು ಮಂದಿಗೆ ಮಾತ್ರ ಟೆಂಡರ್, ಫುಡ್ ಟೆಂಡರ್ ಆಗ್ತಾ ಇದೆ. ಅವರು ಸ್ವಲ್ಪ ತೊಂದರೆ ಆಗಿ ಅವರು ಕೋರ್ಟಿಗೆ ಹೋಗುವಂಥ ಕೆಲಸವನ್ನು ಮಾಡಿದ್ರು. ಕೋರ್ಟ್ನೊಳಗೆ ಇವತ್ತು ಚರ್ಚೆ ಆಗ್ತದೆ, ಇದರಿಂದ ಇವತ್ತು ಅಥವಾ ನಾಳೆ ಮುಗಿಯುವಂಥ ಹಂತಕ್ಕೆ ಬಂದಿದೆ. ಅದ್ರ ಜೊತೆಗೆ ನಾವು ಇವತ್ತು ಏನು ಮಾಡಿದ್ವಿ ಮಾನ್ಯ ಸಭಾಪತಿಗಳೇ, ಈ ಕಾಯಿಪಲ್ಲೆ ತರಕಾರಿಯನ್ನು ತರಲಿಕ್ಕೆ GPS ಅನ್ನು ಒಂದು ವಾಹನಕ್ಕೆ GPS ಅನ್ನು ಅಳವಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಂದರೆ ಗುಣಮಟ್ಟದ ತರಕಾರಿ ಆಗಬೇಕು, ಅದಕ್ಕೆ ಪರಿಶೀಲನಾ ಸಮಿತಿಯನ್ನು ಮಾಡಿದ್ದೀವಿ. ಜಿಲ್ಲಾ ಪಂಚಾಯತಿ CO ಅಧ್ಯಕ್ಷ ಮೇಲುಸ್ತುವಾರಿ GPS ಗುಣಮಟ್ಟದ ಗೊತ್ತಾಗುತ್ತೆ. ಅಂದ್ರೆ ಗಾಡಿ ಅಲ್ದ ಇದಕ್ಕೆ ಹೋಗಿ ಹಾಸ್ಟೆಲ್ಗೆ ಹೋಗಿ ಇಳಿಸ್ಬೇಕು. ಅದಕ್ಕೆಲ್ಲದನ್ನು ಹೊಸ ಸಿಸ್ಟಮ್ ಅನ್ನ ಮಾಡ್ತಾ ಇದ್ದೀವಿ. ಈ ಗುಣಮಟ್ಟದ ಆಹಾರ ಪರಿಶೀಲನೆಗಾಗಿನೇ ಬಹಳ ವಿಶೇಷವಾದಂಥ ಕಾಳಜಿಯನ್ನ ವಹಿಸಿದ್ದೀವಿ.
ನೀ ಆ ಕಡೆ ಮುಖ ಮಾಡಬೇಡ, ಈ ಕಡೆ ಮುಖ ಮಾಡು.
ಅದಕ್ಕೆ ಈಗ ಅದನ್ನ ಪ್ರತಿ 3 ತಿಂಗಳಿಗೊಮ್ಮೆ ಆ ಜಿಲ್ಲೆಯ 10 ವಿದ್ಯಾರ್ಥಿ ನಿಲಯಗಳನ್ನು ಆಯ್ಕೆ ಮಾಡ್ಕೊಂಡು ರ್ಯಾಂಡಮ್ ಆಗಿ ಪ್ರತಿ ಸಲ ಚೆಕ್ ಮಾಡುವಂಥ ವ್ಯವಸ್ಥೆಗೆ COಗೆ ಮೇಲುಸ್ತುವಾರಿಯನ್ನು ಕೊಟ್ಟಿದ್ದೀವಿ ಮಾನ್ಯ ಅಧ್ಯಕ್ಷರೇ. ಮತ್ತು ಅದರ ಜೊತೆಗೆ ಇನ್ನೂ ಒಂದು ಬಹಳ ಮುಖ್ಯವಾಗಿದ್ದು ಗೋಧಿ ಮತ್ತು ಅಕ್ಕಿಯನ್ನು ಒಂದ್ಸತೆ ನಾವು ಆಹಾರ ನಾಗರಿಕ ಸರಬರಾಜು ಇದ್ರೊಳಗೆ ಗ್ರಾಹಕರದ್ರೊಳಗೆ ಒಂದ್ಸತಿ ಅಕ್ಕಿ ಮತ್ತು ಗೋಧಿಯನ್ನು ತಗೊಂಡ್ರೆ 6 ತಿಂಗಳವರೆಗೆ ತಗೊಂತಿದ್ದಿಲ್ಲ.
ಹರಿಪ್ರಸಾದ ಕೊಡಿ.
ಆದ್ರೆ ಈ ಸತಿ ತಿಂಗಳಿಗೊಮ್ಮೆ ಅಕ್ಕಿ ಮತ್ತು ಗೋಧಿಯನ್ನು, ಗುಣಮಟ್ಟದ ಗೋಧಿಯನ್ನು ತಗೋಬೇಕು, ಅಕ್ಕಿಯನ್ನು ತಗೋಬೇಕಂತ ಈಗಾಗಲೇ ನಿರ್ಧಾರವನ್ನು ಮಾಡಿದ್ವಿ. ಈ ಸತಿ ಈಗೇನು ನೀವೇನು ಕಳಕಳಿ ವ್ಯಕ್ತಪಡಿಸಿದ್ರಿ, ಆ ಕಳಕಳಿ ನಮಗೂ ಇದೆ. ಅದಕ್ಕೆ ಈಗಾಗಲೇ ಎಲ್ಲವನ್ನ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಮಾನ್ಯ ಅಧ್ಯಕ್ಷ.
ಸನ್ಮಾನ್ಯ ಸಭಾಪತಿಗಳೇ, ಸಚಿವರು ಹೇಳಿದು ಕೇಳೋದಕ್ಕೆ ಬಹಳ ಖುಷಿ ಅನ್ನಿಸ್ತದೆ, ತಂಪು ಅನ್ನಿಸ್ತದೆ ಈ ಮಳೆಗಾಲದಲ್ಲಿ. ಅಲ್ಲಿ ಒಳಗಡೆ ಹೋದಾಗ ಪರಿಸ್ಥಿತಿ ಬೇರೆ ಇದೆ. ಇವಾಗ ಡಿಮಾಂಡ್ ಹೆಚ್ಚಾಗಿದೆ ಹಾಸ್ಟೆಲ್ಗಳಿಗೆ. 6,80,000 ಅರ್ಜಿಗಳು ಬಂದಿದ್ದಾವೆ. ಸೀಟ್ ಇರೋದು 2,40,000 ಹೆಚ್ಚು ಕಡಿಮೆ. ಅಂದರೆ 2 ಪಟ್ಟು 3 ಪಟ್ಟು ಡಿಮಾಂಡ್ ಇದೆ. ಆದರೆ ಅದಕ್ಕೆ ಪೂರಕವಾಗಿ ಅವ್ರು ಎಲ್ಲಿಗೆ ಹೋಗ್ಬೇಕು ಮಕ್ಕಳು ಓದಕ್ಕೆ ಬಂದವರು? ಒಂದು ಸರ್. ಎರಡನೇದು, ಇಲ್ಲಿ ವಾರ್ಡನ್ಗಳು ಯಾರಾದರೂ ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿಗಳು ನಮ್ಗೆ ಊಟ ಸರಿ ಇಲ್ಲ, ಮೆನು ಪ್ರಕಾರ ಇದೆಯಲ್ಲ ಅದಿಲ್ಲ ಅಂತ ಏನಾದರೂ ಕೇಳಿದ್ರೆ ಅಲ್ಲಿರ್ತಕ್ಕಂಥ ವಾರ್ಡನ್ಗಳು ಉದ್ದಟತನ ತೋರಿಸಿ ಮಕ್ಕಳ ಮೇಲೆ ದೌರ್ಜನ್ಯ ಎಸಗ್ತಾ ಇದ್ದಾರೆ, ಅವ್ರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ. ಇದು ತಾವು ಗಮನಿಸ್ಬೇಕಂತ ಒಂದು. ಇನ್ನು ಎರಡನೇದು, ವಾರ್ಡನ್ಗಳ ಕೊರತೆ ಅಂತೂ ಇದ್ದೇ ಇದೆ. ಮೂರನೇದು ಬಹಳ ಶೋಚನೀಯವಾಗಿರ್ತಕ್ಕಂಥಂದ್ರೆ 850 ವಸತಿ ಶಾಲೆಗಳಲ್ಲಿ ಈಗಾಗಲೇ 380 ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯದ ಕೇಸ್ ರಿಜಿಸ್ಟರ್ ಆಗಿದೆ ಸರ್. ಫೋಕ್ಸೋ ಕೇಸ್ ಆಗಿದೆ ಅದು. ಎಷ್ಟು ದುರಂತ, ಫೋಕ್ಸೋ ಕೇಸ್ ಆಗಿದೆ. ಅದು ಸಹಿತ ಅವ್ರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ.
ರೈಟ್, ಸಚಿವರು ಹೇಳ್ರಿ.
ಇನ್ನು ಕೊನೆಯದಾಗಿ ಸರ್, ಕೊನೆಯ ಒಂದು ವಿಷಯ ಅಂದರೆ, ಈಗಾಗಲೇ ಯೋಜನಾ ಇಲಾಖೆಯಲ್ಲಿ impact evaluation of government hostels for SC, ST, OBC students on enrolment, transition and learning outcomes in Karnataka ಅಂತಕ್ಕಂಥ ಒಂದು ವರದಿ ಇದೆ.
ಕೊನೆ ಅಂತೀರಲ್ರಿ
ಆ ರೆಕಮೆಂಡೇಶನ್ಸ್ ದಯವಿಟ್ಟು ಜಾರಿ ತರಬೇಕು. ಇದರ ಬಗ್ಗೆ ನೀವು ಕೇವಲ ಒಂದು ಉತ್ತರದ ರೂಪದಲ್ಲಿ ಇರಬಾರ್ದು. ಇದು ನಮ್ಮ ಮನಸ್ಸಿನಿಂದ ಒಂದು ಅದಕ್ಕೆ ಹತ್ತಿರ ಹೋಗಿ ಮಕ್ಕಳಿಗೆ ಭವಿಷ್ಯ, ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡಬೇಕಾಗಿದೆ.
ಸಚಿವರು ಉತ್ತರ ಹೇಳಿ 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 ಹಂಗ ಹೇಳ್ತಾರ ಅವ್ರು.
ಸೊ ಅದನ್ನು ತಾವು ದಯವಿಟ್ಟು ಕಳಕಳಿ ತೋರಿಸ್ಬೇಕಂತ ಕೇಳ್ತೇನೆ.
ಮಾನ್ಯ ಸಭಾಪತಿಗಳೇ, ಅವರೇನು 6 ಲಕ್ಷಕ್ಕಿಂತ ಹೆಚ್ಚು ಅಪ್ಲಿಕೇಶನ್ ಬಂದಿದೆ ಸತ್ಯ. ನಮ್ಮ ಹಿಂದುಳಿದ ವರ್ಗದ ಹಾಸ್ಟೆಲ್ಗೆ ಭಾಳಷ್ಟು ಡಿಮಾಂಡ್ ಇದೆ. ಅದಕ್ಕೆ ಈಗ ಈ ವರ್ಷದಿಂದ ನಾವು ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ. 150 ಹಾಸ್ಟೆಲ್ಗಳನ್ನು, 75 ಹಾಸ್ಟೆಲನ್ನು ಮಹಿಳೆಯರಿಗೆ, 75 ಬಾಲಕರಿಗಾಗಿ ಹಾಸ್ಟೆಲನ್ನು ಮಾಡಿದ್ದೆವು. ಅದಕ್ಕೆ ಒಂದು ಜಿಲ್ಲಾ ಕೇಂದ್ರದಾಗ ಮಾತ್ರ ಕೊಡುವಂಥ ಬಜೆಟ್ನ ಘೋಷಣೆ ಮಾಡೋದ್ರಿಂದ ಸ್ವಲ್ಪ ಒಂದು ಶಾಸಕರೆಲ್ಲರೂ ವಿಧಾನಸಭಾ ಕ್ಷೇತ್ರವಾರನ್ನು ಮಾಡಿ ಅಂತಂತ ಹೇಳಿದ್ರೆ ಎಲ್ಲೆಲ್ಲೇ ಲಭ್ಯತೆ ಇದೆ, ಎಲ್ಲೆಲ್ಲೇ ಅವಶ್ಯಕತೆ ಇದೆ, ಯಾವ ಜಿಲ್ಲೆಗೆ ಅವಶ್ಯಕತೆ, ಅದು ವಿಶೇಷವಾಗಿ ಕೆಲವೊಂದಿಷ್ಟು ಬೆಳಗಾವಿ, ಧಾರವಾಡ, ಮೈಸೂರು, ಕೆಲವೊಂದಿಷ್ಟು ಎಜುಕೇಷನ್ ಹಬ್ ಇರುವಂಥ ಜಿಲ್ಲೆಗಳಿಗೆ ಹೆಚ್ಚು ಹಾಸ್ಟೆಲ್ಗಳನ್ನು ಕೊಡಬೇಕು, ಉಳಿದಿದ್ದನ್ನು ತಾಲೂಕು ಮಟ್ಟದೊಳಗೆ ಹಾಸ್ಟೆಲ್ಗಳನ್ನು ಕೊಡಬೇಕಂತ ಈಗಾಗಲೇ ನಿರ್ಧಾರ ಮಾಡಿದ್ದೀವಿ. ಆದಷ್ಟು ಬೇಗನೆ ನೀವೇನು 6 ಲಕ್ಷ ಅಂದ್ರೆ ಈಗ 2,28,000 ನಮ್ಮ ಹಿಂದುಳಿದ ವರ್ಗದ ಹಾಸ್ಟೆಲ್ ಮಕ್ಕಳಿದ್ದಾರೆ. ಅದಕ್ಕೆ ನಾವು ಹಂತ ಹಂತವಾಗಿ ಹೆಚ್ಚು ಮಾಡಲಿಕ್ಕೆ ಈಗಾಗಲೇ ಪ್ರಯತ್ನ ಮಾಡ್ತೀವಿ. 100 ಇರುವಂಥ ಹಾಸ್ಟೆಲ್ಗೆ 150 ಲಾಸ್ಟ್ ಇಯರ್ ವರ್ಷ ನಾನು 30,000ಕ್ಕಿಂತ ಹೆಚ್ಚು ಮಕ್ಕಳಿಗೆ ಅವಕಾಶ ಮಾಡಿಕೊಡ್ಬೇಕಂತ ಕೊಟ್ಟಿದ್ದೀನಿ ಮಾನ್ಯ ಸಭಾಪತಿಗಳೇ. ಈ ಸತಿನೂ 150 ಹಾಸ್ಟೆಲ್ಗಳನ್ನು ಹೊಸವನ್ನು ಕೊಡೋದ್ರ ಮುಖಾಂತರ ಹಿಂದುಳಿದ ವರ್ಗದ ಮಕ್ಕಳಿಗೆ ವಿಶೇಷ ಕಾಳಜಿಯನ್ನು ವಹಿಸುವಂಥ ಕೆಲಸ ಸರ್ಕಾರ ಮಾಡುತ್ತೆ.
ಗೋವಿಂದರಾಜು, ಗೋವಿಂದರಾಜು,
ಆಮೇಲೆ ಅದರ ಜೊತೆಗೆ ನೀವು ಯೋಜನಾ
ಸರ್, ನಾವು ಏನು ಬೇಡ್ತಾರೆ,
ಗೋವಿಂದರಾಜು,
ಒಂದ್ ಸೆಕೆಂಡ್
ನಾವು ಬೇಡ್ತಾ ಇರೋದು ಒಂದೇ ಸರ್, ನಾವು ಬೇಡ್ತಾ ಇರೋದು ಒಂದೇ.
ಗೋವಿಂದರಾಜು, ಇಲ್ಲ ಕೂಡ ಆಗೋದಿಲ್ಲ, ಆಗೋದಿಲ್ಲ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರೆ ನಮಗೆ ಗ್ಯಾರಂಟಿಗಳು,
ಇಲ್ಲ ಇಲ್ಲ, ಕೊಡ್ರಿ ತಂಗಡಿಗೆ
ಸರ್, ಈಗ ಸರ್ ಮಾನ್ಯ ಸಭಾಪತಿಗಳೇ, ಅವರು ಯಾವ್ದಾದ್ರು ಹಾಸ್ಟೆಲ್
ಶಿಕ್ಷಣದ ಗ್ಯಾರಂಟಿ, ವಸತಿ ಗ್ಯಾರಂಟಿ ಕೊಡಿ ನಮಗೆ. ಶಿಕ್ಷಣದ ಗ್ಯಾರಂಟಿ ಬೇಕು
ಬಿಡಿ.
ಒಂದ್ ಸೆಕೆಂಡ್ ಹೇಳ್ತೀನಿ ಸರ್.
ನಮಗೆ, ವಸತಿ ಗ್ಯಾರಂಟಿ ಬೇಕು, ಅದು ಬಿಟ್ಟು ಬೇಡ ನಮಗೆ
ಏನ್ರಿ ನಿಮ್ಮ ಮಂತ್ರಿಗಳು?
ಸರ್, ಈಗ ಯಾವ್ದಾದ್ರು ಜಿಲ್ಲೆ ಅವ್ರ ಜಿಲ್ಲೆ ಒಳಗಿರೋಂಥದ್ದು ಪರ್ಟಿಕ್ಯುಲರ್ ಹಾಸ್ಟೆಲ್ಗಳು ಏನಾರ ಇದ್ರೆ ಅದನ್ನು ಪೂರ್ಣ ಮಾಹಿತಿ ಕೊಟ್ಟರೆ ನಾನು ಸರಿ ಮಾಡೋಂಥ
ಆತ ಹೇಳತ್ ಹೇಳಿ ನಾನು. ಆಯ್ತು
ಸರ್.
ಕೆಲಸ ಮಾಡ್ತೀನಿ.
ಗೋವಿಂದರಾಜು, ಗೋವಿಂದರಾಜು
ಅದು ಬೇರೆ ವಿಚಾರ, ಇಡೀ ರಾಜ್ಯದ ಸಮಸ್ಯೆ ಇದೆ, ಅದಕ್ಕಾಗಿ.
ಎಸ್ 100% ಮಾಡ್ತೀವಿ.
ಸ್ವಲ್ಪ ಕೇಳಿ.